ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಏನು ಸ್ಪೆಷಲು ಅಂತಂದರೆ ರಾಘವೇಂದ್ರ ಸ್ವಾಮಿಯವರ ಆರಾಧನೆ ಇರೋದ್ರಿಂದ ಇವತ್ತು ಮೂರನೇ ದಿನ. ಸೊ ಅದಕ್ಕೆ ಮಠಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ, ಇಲ್ಲೇ ಮನೆ ಹತ್ರನೇ. ನಾನು ನಿಮಗೆ ಅಲ್ಲಿ ದರ್ಶನ ಮಾಡಿಸ್ತೀನಿ ರಾಘವೇಂದ್ರ ಸ್ವಾಮಿದು ಕೂಡ. ಬನ್ನಿ ಹಾಗಿದ್ರೆ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಪದ್ಮಗಾತ್ರ ಪದ್ಮನಾಮ ಪದ್ಮನಾಮ ಬಹಳಷ್ಟಿದೆ. ಅದನ್ನು ಹೇಳುವುದರಲ್ಲಿಯೇ ಒಂದು ವಾಯುದೇವರು ಅವರಿಗೆ ಅಪರೋಕ್ಷವಾದ ಹಿಂದಿನ ಮೂರು ಜನ್ಮಗಳ ಹಿಂದೆ ಅವರಿಗೆ ಅಪರೋಕ್ಷವಾಗಿದೆ. ಮೂರು ಜನ್ಮಗಳ ಹಿಂದೆ ಅಪರೋಕ್ಷವಾಗಿದೆ.
ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಅಲ್ಲಿ ಪ್ರವಚನ ಕೂಡ ಮಾಡ್ತಾ ಇದ್ರು. ಪ್ರವಚನ ಕೂಡ ಒಂದು ಸ್ವಲ್ಪ ಹೊತ್ತು ಕೇಳೋಣ ಅಂತ ಕುತ್ಕೊಂಡ್ವಿ ನಾವು. ಮೊದಲೇ ಸ್ಟಾರ್ಟ್ ಮಾಡಿದ್ರು, ನಾವು ಹೋಗಿದ್ದು ಲೇಟ್ ಅಲ್ವಾ, ಹನ್ನೆರಡುವರೆ ಏನೋ ಆಗಿತ್ತು ನಾವು ಹೋಗಿದ್ದು ಅನ್ಸುತ್ತೆ. ನಾವು ಹೋದ್ಮೇಲೆ ಒಂದು ಸ್ವಲ್ಪ ತುಂಬ ಒನ್ ಒಂದೂವರೆವರೆಗೂ ಏನೋ ಇತ್ತು ಪ್ರವಚನ, ಅಲ್ಲಿವರೆಗೂ ನಾವು ಮುಗಿಸ್ಕೊಂಡು ನಂತರ ಪಲ್ಲಕ್ಕಿ ಉತ್ಸವ ಆಯಿತು. ಪಲ್ಲಕ್ಕಿ ಉತ್ಸವದ ನಂತರ ರಥೋತ್ಸವ ಕೂಡ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿರುವ ಅಲ್ಲಿರೋ ಒಂದಷ್ಟು ಆಂಟಿಗಳು ಅವರೆಲ್ಲ ಬಂದಿದ್ರಲ್ಲ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ರು ಗೊತ್ತಾ ಅವರು, ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಹಾಗೆ ಪಲ್ಲಕ್ಕಿ ಉತ್ಸವದ ಮುಂದೆ ಅಲ್ಲಿರುವಂಥ ಪೂಜಾರಿಗಳು ಅವರೆಲ್ಲರೂ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ, ತುಂಬ ಖುಷಿ ಆಯಿತು. ನಾವು ಲಾಸ್ಟ್ ಆರಾಧನೆಗೆ ಹೋಗಿದ್ರಿಂದ ಅವತ್ತಿನ ದಿನ ಪಲ್ಲಕ್ಕಿ ಉತ್ಸವ ಹಾಗೆ ರಥೋತ್ಸವ ಕೂಡ ಇತ್ತು. ನಂತರ ಅದಾದ ನಂತರ ಊಟಕ್ಕೆ ಅಂತ ಬಂದ್ವಿ. ಆದರೆ ಅಲ್ಲೇ ತುಂಬ ಲೇಟ್ ಆಗಿಬಿಡ್ತು. ಲಾಸ್ಟ್ ಆರಾಧನೆ ಇದ್ದಿದ್ದರಿಂದಾನೇ ಅನಿಸುತ್ತೆ ಲೇಟಾಗಿದ್ದು. ಎಷ್ಟು ಮೂರು ಮೂರುವರೆಗೆ ಅನಿಸುತ್ತೆ ನಮಗೆ ಊಟಕ್ಕೆ ಕೊಟ್ಟಿದ್ದು, ತುಂಬ ಲೇಟ್ ಆಗಿಬಿಡ್ತು. ತುಂಬ ಐಟಮ್ ಕೂಡ ತುಂಬಾ ಇದ್ವು. ಎಷ್ಟೊಂದು ಐಟಮ್ಸ್ ಇತ್ತು ಗೊತ್ತಾ, ತಿಂದು ಸಾಕಾಗೋಯ್ತು. ರಾತ್ರಿ ಊಟನೂ ಬೇಡ ಅನಿಸ್ಬಿಟ್ಟಿತ್ತು, ಅಷ್ಟೊಂದು ಐಟಮ್ಸ್ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಂತರ ಅದ್ರ ನೆಕ್ಸ್ಟು ರಾತ್ರಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ರಾತ್ರಿ ಅಡುಗೆಗೆ ನಾನು ರೊಟ್ಟಿ ಮಾಡಿದ್ದೆ. ರೊಟ್ಟಿ ಜೊತೆಗೆ ಬೆಳಗ್ಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಅದು ಕೂಡ ಇತ್ತು, ತುಂಬಾ ಇತ್ತು ಅಂತಂದ್ಬಿಟ್ಟು ಮತ್ತೇನು ಬೇರೆ ಪಲ್ಯ ಮಾಡೋದು ಬೇಡ ಅಂತಂದ್ಬಿಟ್ಟು ಟೊಮೆಟೊದು ಚಟ್ನಿ ಮಾಡೋಣ ಅಂದ್ಕೊಂಡು ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನೇನು ರೊಟ್ಟಿ ಮಾಡಿದ್ದೆ ಅದೇ ತವಾದಲ್ಲಿ ಟೊಮೆಟೊ ಇರುತ್ತಲ್ಲ, ಟೊಮೆಟೊನ ಫಸ್ಟು ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ ಇಲ್ಲಿ. ಇದನ್ನು ಕೂಡ ನಾನು ಆಲ್ರೆಡಿ ಒಂದು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಒಂದು ಸತಿ. ಫುಲ್ ರೆಸಿಪಿ ಡೀಟೇಲ್ಡಾಗಿ ನಾನು ಅದರಲ್ಲಿ ತೋರಿಸಿದ್ದೀನಿ. ನಂತರ ಇದೇ ಇದೇ ತವಾದಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ ಒಂದು ಸೈಡು ಬೇಳೆ ಸಾರು ಮಾಡೋದಕ್ಕೆ ಬೇಳೆ ಬೇಯಿಸಿಟ್ಟಿದ್ದೆ, ಅದನ್ನು ಕೂಡ ಎಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಮಸಾಲೆ, ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಬೇಯಿಸೋದಕ್ಕಿಟ್ಟು ನಂತರ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದರೆ ಬೇಳೆ ಸಾರು ಕೂಡ ರೆಡಿ ಆಗುತ್ತೆ. ಈಗ ಇಲ್ಲಿ ಒಂದು ಸೈಡು ಏನು ಮೆಣಸಿ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಫ್ರೈ ಆಗಿತ್ತು. ಈಗ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಇವೆರಡನ್ನೂ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ನಾವೇನು ಹುರಿದಿರ್ತೀವಿ ಟೊಮೆಟೊ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಟೊಮೆಟೊ ಚಟ್ನಿ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಗ ಮಾಡ್ಕೋಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಒಂದು ಸೈಡು ಸಾಂಬಾರು ಕೂಡ ಖಾರ ಪುಡಿ ಎಲ್ಲ ಹಾಕಿ ಮತ್ತೊಂದು ಸತಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ ಇಲ್ಲಿ. ಈಗ ಇಲ್ಲಿ ಚಟ್ನಿಗೆಲ್ಲನೂ ನಾನೇನು ಹೇಳಿದೆ ಅದನ್ನೆಲ್ಲನೂ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಬೇಕು, ಹೇಳೋದನ್ನು ಮರ್ತಿದ್ದೆ ನಾನು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಈಗ ಇಲ್ಲಿ ಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ಬೇಗ ಮಾಡ್ಕೋಬೋದು ಇದನ್ನು. ಮೇಲ್ಗಡೆ ಕೊತ್ತಂಬರಿ ಹಾಕಿದರೆ ಮುಗೀತು. ಹಾಗೆ ನಾಳೆ ಬೆಳಗ್ಗೆಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಟಾಣಿ ಕಾಳನ್ನ ನೆನೆ ನೆನ್ ನೆನೆಸೋದಕ್ಕೆ ಇಡ್ತಾ ಇದ್ದೀನಿ. ವೈಟ್ ಬಟಾಣಿ ಬರುತ್ತಲ್ಲ ಅದಿದು, ಗ್ರೀನ್ ಕಲರ್ದಲ್ಲ, ಅದನ್ನು ನೆನೆಸಿಟ್ಬಿಟ್ರೆ ಬೆಳಗ್ಗೆ ಟೊಮೆಟೊ ಬಾತ್ ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು. ಈಗ ಇದು ನೆಕ್ಸ್ಟು ಮಾರ್ನಿಂಗಿಂದು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಲ್ಲಿ ಟೊಮೆಟೊ ಬಾತ್ನೆಲ್ಲ ರೆಡಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಏನೇನು ಬೇಕು ಅದಕ್ಕೆ ಏನೇನು ಹಾಕ್ತೀವಿ ಅದನ್ನೆಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ಆಮೇಲೆ ಸ ಅದು ಒಂದು ತೊಗೊಳ್ಳೋದು ಇದೊಂದು ತೊಗೊಳ್ಳೋದು ಅಂತಂದರೆ ಟೈಮ್ ಹೋಗುತ್ತೆ, ಮತ್ತು ಬೇಗನೂ ಆಗೋದಿಲ್ಲ. ಅದಕ್ಕೆ ಫಸ್ಟೇ ಎಲ್ಲನೂ ತೆಗೆದಿಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಮಾಡ್ಕೋಬೋದು ಅಂತಂದ್ಬಿಟ್ಟು ನಾನು ಆಲ್ರೆಡಿ ಟೊಮೆಟೊ ಬಾತ್ ರೆಸಿಪಿನ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗಿಲ್ಲಿ ನಾನು ಶೇರ್ ಮಾಡ್ತಾ ಇಲ್ಲ, ಬೇಕಿದ್ದರೆ ನೀವು ಆ ವಿಡಿಯೋನ ನೋಡ್ ನೋಡಬಹುದು ಟೊಮೆಟೊ ಬಾತ್ ಯಾವ ಥರ ಮಾಡೋದು ಅಂತಂದ್ಬಿಟ್ಟು. ಟೊಮೆಟೊ ಬಾತೆಲ್ಲ ಆದ ನಂತರ ಇಲ್ಲಿ ಈ ಬಾಕ್ಸಿಗೆ ಕಟ್ಟೋದಕ್ಕೆ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಜುನ್ಕ ಮಾಡಿದ್ದೆ. ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತೊಗೊಂಡು ಬರಬೇಕು ಅಂತಂದ್ಬಿಟ್ಟು ಸಂಜೆ ಹೋಗಿ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಏನು ಸ ಹೀರೆಕಾಯಿ ಮತ್ತು ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿ ಅಂತೂ ನೆನ್ನೆ ಮಾಡಿದ್ದೆ, ಅದು ಖಾಲಿ ಆಯಿತು. ಹೀರೆಕಾಯಿ ಒಂದೇ ಇತ್ತು. ಮತ್ತು ಅದೇ ಏನು ಮತ್ತೆ ರಿಪೀಟ್ ಮಾಡೋದು ಅಂತಂದ್ಬಿಟ್ಟು ಅದು ಮಾಡೋದಕ್ಕೆ ಹೋಗಲಿಲ್ಲ ನಾನು. ಅದ್ರ ಬದಲು ಜುನ್ಕ ಮಾಡೋಣ ಅಂತ ಜುನ್ಕ ಮಾಡಿದೆ ನಾನು. ನೋಡ್ಬೋದು ಇಲ್ಲಿ ಟೊಮೆಟೊ ಬಾತ್ ಕೂಡ ರೆಡಿಯಾಗಿದೆ ಕುಕ್ಕರ್. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಲಾಗ್ ಜೊತೆ ನಾನು ಮತ್ತೆ ಸಿಗ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ನೀವು. ಮತ್ತೊಂದು ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.